Welcome back to my YouTube channel. ಬರ್ರಿ, ಇವತ್ತಿನ ದಿನ ಏನೇನಾಕೈತೆ ಅಂತೆಲ್ಲ ನೋಡ್ಕೊಂಬರೋಣ ಅಂತ. ಇದ್ರನ್ರಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಡ್ಲಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಹೊಸಬ್ರು ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವ್ಲಾಗ್ಸ್ ನೋಡ್ರಿ. ಬರ್ರಿ, ಎಲ್ಲ ನೋಡ್ಕೊಂಡು ಬನ್ನಿ. ನಿಮ್ಮ ಸಪೋರ್ಟ್ ನಂಗೆ ಚಲೋ ಸಿಗಾಕತ್ತೈತಿ. ನಿಮ್ಮ ಸಪೋರ್ಟ್ ಇವಾಗಲೂ ಹಿಂಗೆ ಇರಲಿ, ಯಾವಾಗಲೂ ಹಿಂಗೆ ಇರಲಿ. ಎಲ್ಲರಿಗೂ ಶೇರ್ ಮಾಡಿರಿ ಪ್ಲೀಸ್. ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ನೀವು ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಗೆ ಯಾರು ಹೊಸಬ್ರು ಅದಿರಿ, ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ವಿಡಿಯೋಸ್ ನೋಡಬೇಡ್ರಿ. ಬರ್ರಿ, ಇವತ್ತಿನ ದಿನ ಏನಾಕೈತೆ ಅಂತ ನೋಡೋಣ. ಎಷ್ಟು ಬೇಗ ನಾವು 1K reach ಆಗ್ಬಿಡೋಣಂತ್ರಿ. ನಿಮ್ಮ ಸಪೋರ್ಟ್ ಎಲ್ಲಾರ್ದು ಬೇಗ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ಮತ್ತು ನಾವು ಇವತ್ತಿನ ಡೇನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಬರ್ರಿ. ದೇವ್ರ ಕೈ ಮುಗಿಕೊಂಡು ಇವತ್ತು ಏನು ಆಕೈತೆ ಅಂತ ತೋರಿಸ್ತೀನಂತ ಬರ್ರಿ. ರೆಡಿ ಮಾಡಾತ್ರ ನೋಡ್ರಿ ಇವ್ರು ಇವಾಗ. ಸೋಡಾ ಪುಡಿ ಯಾಕೆ ಹಾಕೋಬೇಕು ಅದಕ್ಕೆ?
ಉಪ್ಪಲಿ ಅಂತ.
ಸ್ವಲ್ಪ ಉಪ್ತಾವ್ ನಾವು. ಸ್ವಲ್ಪ ಉಪ್ಪು ಹಾಕೋಬೇಕು ನೋಡ್ರಿ. ಪಡ್ ರೆಡಿ ಆಗತ್ತು ನೋಡ್ರಿ ಇವಾಗ. ಹಾಕ್ಲಿ ಅವ್ರು ಹಿಟ್ಟು. ಪಡ್ಡು ಜಲ್ದಿ ತಿನ್ನೋಣಂತ, ಹೊಟ್ಟೆನೂ ಭಾಳ ಹಸ್ತೈತೆ ನಂಗೆ. ಬರ್ರಿ, ಇವ್ರು ಪಡ್ಡು ಆದಮೇಲೆ ತಿನ್ನೋಣಂತ. ರೆಡಿ ಆಗತ್ತು ರೀ ಇಲ್ಲಿ ಪಡ್ಡು. ಬರ್ರಿ ತಿನ್ನೋಣ. ಪಡ್ಡು ರೆಡಿ ಆಗತ್ತವ್ರಿಗೆ ಇಲ್ಲಿ. ಪಡ್ಡು ಸರ್ವ್ ಮಾಡ್ಕೊಂಡು, ರೆಡಿ ಆಗಲಿ, ಸರ್ವ್ ಮಾಡ್ಕೊಂಡು ಸಿಗ್ತೀನಂತ ಬರ್ರಿ. ರೆಡಿ ಆದವು ನೋಡ್ರಿ ಈಗ ಇಲ್ಲಿ. ರೆಡಿ ಆದವು ರೀ, ಬಟ್ ಇವು ನಂಗಲ್ಲ, ಇದು ನಮ್ಮ ಪಪ್ಪ ಕೊಡತ್ತಾರ. ನೆಕ್ಸ್ಟ್ ರೌಂಡ್ ನಂಗೆ. ಬಿಸಿ ಬಿಸಿ ಪಡ್ಡು ತಿನ್ನೋಣಂತ್ರಿ. ಪಡ್ಡು ತಿಂದು ಸಿಗ್ತೇನಂತ ಬರ್ರಿ ನಿಮ್ಗೆ. ಮಮ್ಮಿ ಪಡ್ಡು
ಚಲೋ.
ಯಾರ್ಯಾರಿಗೆಲ್ಲ ಪಡ್ಡು ಇಷ್ಟ ಅವ್ರ ತಳ ಕಮೆಂಟ್ ಮಾಡಿರಿ. ನಮ್ಮ ಮಮ್ಮಿ ಇಲ್ಲಾಂದ್ರೆ ಎಲ್ಲ ಕೆಲಸ ಮಾಡೋಕೆ ಅನ್ಸೈತೆ. ನಮ್ಮ ಮಮ್ಮಿ ಇದ್ರೆ ನಾ ಏನು ಕೆಲಸ ಮಾಡೋಕೆ ಮನ್ಸಾಗಂಗಿಲ್ಲ ರೀ. ನಿಮ್ಗೂ ಹಿಂಗೆ ಆಕೈತ್ನ ಅಂತೇಳಿ ತಳ ಕಮೆಂಟ್ ಮಾಡಿರಿ. ಮಧ್ಯಾಹ್ನ ಊಟಕ್ಕೆ ಈಗ ರೆಡಿ ಮಾಡತ್ತಾರ ನೋಡ್ರಿ, ಕಟ್ ಮಾಡಿ ಹಾಕತ್ತಾರ. ಮೀ ಏನು ಮಾಡತ್ತಿ
ಮೆಂತ್ಯ ಸೂಸಾತನ.
ಈಗ ಮಧ್ಯಾಹ್ನ ಊಟಕ್ಕೆ ನೈದೆಲ್ಲ?
ಮಧ್ಯಾಹ್ನ ಊಟ.
ಏನೇನು ಮಾಡ್ತೀವತ್ತು ಮಧ್ಯಾಹ್ನ ಊಟಕ್ಕೆ?
ದಿನ ಮೆಂತ್ಯ ಪಲ್ಯ, ಸೊಪ್ಪಿನ ರೈಸ್,
ಮತ್ತೆ ಇಷ್ಟು ಮಾಡ್ತಿ?
ರೊಟ್ಟಿ.
ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ರೆಡಿ ಮಾಡತ್ತಾರ ರೀ. ಎಲ್ಲ ಅಡುಗೆ ರೆಡಿ ಆಗೈತಿ. ಏನೇನು ಅಡುಗೆ ಮಾಡತ್ತಾರ ಅಂತೇಳಿ ನಾವು ಊಟ ಮಾಡೋಣ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಷ್ಟೆಲ್ಲ ಅಡುಗೆ ಮಾಡ್ಯಾರ ನೋಡ್ರಿ ಇವರು. ಬರ್ರಿ ಏನೇನು ಐತಿ ಅಂತ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಇಲ್ಲ ಅಂದ್ರೆ ಅದು ಊಟನೇ ಇನ್ಕಂಪ್ಲೀಟ್ ನೋಡ್ರಿ. ನಮ್ಮ ಮಮ್ಮಿ ಮೆಂತ್ಯ ಪಲ್ಯ ಮಾಡ್ಯಾರ. ಇದಕ್ಕೆ ಏನಂತಾರೆ ಈ ಪಲ್ಯ ಹೆಸ್ರು ನಂಗೆ ಗೊತ್ತಿಲ್ಲ ರೀ. ನಿಮ್ಗೆ ಗೊತ್ತಿದ್ರೆ ತಡ ಕಮೆಂಟ್ ಒಳಗೆ ಹೇಳ್ರಿ. ಇಷ್ಟು ಊಟ ಮಾಡತ್ತೆ ನೋಡ್ರಿ. ಬರೀ ಊಟ ಮಾಡಿ ಸಿಗ್ತೀನಂತ. ಇಷ್ಟು ಊಟ ಇದ್ರೆ ಸ್ವರ್ಗ ಸ್ವರ್ಗ ನೋಡ್ರಿ ಇದು. ಬರೀ ಇವಾಗ ಈವ್ನಿಂಗ್ ಆಗಿತ್ತು. ನಾ ಮಧ್ಯಾಹ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ಲಾಗ್, ವಾಪಸ್ ಕಂಟಿನ್ಯೂ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಮಾಡತ್ತೀನಿ. ಏನೋ ಮಾರ್ಕೆಟ್ಗೆ ಹೋಗ್ಬೇಕಂತ ನಮ್ಮ ಮಮ್ಮಿ ಸ್ವಲ್ಪ ಮನೆ ಥಿಂಗ್ಸ್ ತೊಗೋಬೇಕು. ನಾನು ನಮ್ಮ ಮಮ್ಮಿ ಇಬ್ಬರು ಹೊಂಟೇವಿ. ಅಲ್ಲಿ ಮಾರ್ಕೆಟ್ ಒಳಗೆ ಏನೇನು ತೊಗೊಂತೀವಿ, ಏನೇನು ಮಾಡ್ತೀವಿ ಅಂತೆಲ್ಲ ತೋರಿಸ್ತೇನೆ, ನೋಡ್ಕೊಂತೀರಿ. ಆಮೇಲೆ ನಾನು ಡೈಲಿ ಲಾಗ್ಸ್ ಬಿಡತ್ತೀನಿಲ್ಲ, ನಿಮ್ಗೆ ಆ ಥರ ಇಷ್ಟ ಆಗತ್ತವ ಅಥವಾ ಬೇರೆ ಥರ ಲಾಗ್ಸ್ ಬೇಕಂತ ಹೇಳಿ ಕೆಳಗೆ ಕಮೆಂಟ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಬರೀ ಇವತ್ತಿಂದ ಏನಾಕೈತಿ ಇವಾಗ ನಾ ಮಾರ್ಕೆಟ್ ಹೋದ್ಮ್ಯಾಗ ಅಂತ ತೋರಿಸ್ತೇನೆ, ನೋಡ್ಕೊಂತೀರಿ.
ಜಂಪರ್ ನಮ್ಗೆ 20. ಅವ್ರು ಕಟ್ಟಿಗೆ ಮನಿ ಅಲ್ಲ ಅದು.
ಈಗ ಮಾರ್ಕೆಟಿಗೆ ಎಂಟ್ರೆನ್ಸ್ ಆದ್ವಿ ನೋಡ್ರಿ ನಾವು. ಬರ್ರಿ ನಾವು ಹೋಗೋಣ ಅಂತ ಏನೇನು ತೊಗೊಂತೀನಿ ಅಂತ ತೋರಿಸ್ತೇನೆ ನಿಮಗೂ. ಈ ಸ್ವಲ್ಪ ATMದಾಗ ಅಮೌಂಟ್ ತೆಗಸೋಣಂತ ಬರ್ರಿ. ಹಾಂ ರೀ, ತೋರಿಸ್ರಿ. ಜೋಳ ತಗೋಕ್ ಬಂದೆ ನೋಡ್ರಿ ನಾವು ಜೋಳದ ಅಂಗಡಿಗೆ. ಬರೀ ಎಷ್ಟು ಕೆಜಿ ತೊಗೊಂತೀವಿ ಅಂತೇಳಿ ನೋಡ್ತೇನಂತ.
ಒಂದು ರೋಡ್ ಕೊಡಿ.
ಚಲೋ ಅದಲ್ಲ ಮೇಲ್ ಕಾಡಿಗೆ ಅದ.
ಹಾಂ, ಮತ್ತೆ ಹಂಗೆ ಕೊಡಕ್ಕೆ ಬರೋದಿಲ್ಲ.
ಅದ ಅಲ್ರಿ.
28 ಮಾಡ್ರಿ.
ಹೇಳಿಲ್ಲವ ಏನು?
28 ಮಾಡ್ರಿ.
ಬರ್ತೈತೆ ತಗೋರಿ, ಮತ್ತೆ ತಿಂಗಳ ತೊಗೊಂತೀವಿ ಇಲ್ರಿ ನಾವು.
ಬರ್ತೈತಿ ಇಲ್ರಿ. ತಗೋರಿ, ತಿಂಗಳ ತಗೋತೇವಿ.
28 ಮಾಡಿ ಕೊಡ್ರಿ.
ಎಷ್ಟು ಕೆಜಿ ರೀ?
7 ಕೆಜಿ ಕೊಡ್ರಿ.
7 ಕೆಜಿ ರೀ.
ಹಾಂ ರೀ.
ಒಂದು 20 ಕಿಲೋ.
ಕಡೆ ಎಲ್ಲ ಥರ ಕಾಳನ್ನು ಸಿಗ್ತಾವೆ ನೋಡ್ರಿ.
196.
ಆದ್ರೆ ನೀವು ಒಂದು ಪದ್ಧತಿ ಐತಿ, ಒಂದೇ ಸಿಸ್ಟಮ್ 7 ಕಿಲೋ ಹಿಂಗೆ ಮಾಡ್ರಿ, ಅದೊಂದು ಚಲೋ, ಅದೇನು ತಪ್ಪಲ್ಲ.
ಹಾಂ ರೀ. ಹಾಂ ರೀ.
ಯಾಕಂದರೆ
ಮತ್ತು ಮೂರ ಜನ ಅದೇವಲ್ರಿ, ಅವ್ನು ಸುಮ್ಮನೆ ನುಸಿ ಆದ್ರೆ ಆರ್ಸಕ್ ಆಗಂಗಿಲ್ಲ, ಏನಾಗಂಗಿಲ್ಲ.
ಇಲ್ಲ ಇಲ್ಲ, ಕರೆಕ್ಟ್ ಅದೇ. ಏನು ಹೆಂಗೆ ತಗೊಳ್ಳೋದು ಇದನ್ನು ಕರೆಕ್ಟ್ ಅದ.
ಹಾಂ ರೀ.
7 ಕೆಜಿ ಅಂದ್ರೆ ಒಂದ್ ಚೀಟಿ ಏನ್ರಿ? ತೋರಿ ಅಜ್ಜ, 196 ರೂಪಾಯಿ ಆಕೈತಿ.
ಹಾಂ, 200. ನಾವು ಅದನ್ನು ವಿಶ್ವಾಸ ಉಳಿಸ್ಕೋಬೇಕು.
ಮತ್ತು ಅದಕ್ಕೆ ಅಂಗಡಿ ಇಟ್ಟಾರವ ಅವ್ರು. ಜೋಳ ತೊಗೊಂಡು ವಾಪಸ್ ಹೊಂಟ್ವಿ ನೋಡ್ರಿ. ಇಲ್ಲೊಂದು ಜೋಳದ ಅಂಗಡಿ ಐತಿ, ನಾವು ಆ ಕಡೆ ತಗೊಂತೇವಿ. ಈಗ ನೆಕ್ಸ್ಟ್ ಏನು ತಗೊಳ್ತೇವೆ ಅಂತೇಳಿ ತೋರಿಸ್ತೇನೆ ಬರ್ರಿ ನಿಮ್ಗೆ. ಇಲ್ಲಿ ಒಂದು ಕಲ್ಲು ಒರ್ಸಿನ ತೊಗೊಂಡ್ವಿ ನೋಡ್ರಿ.
MCL 10 ರೂಪಾಯಿ ಒಂದು ಎಷ್ಟು ಬರ?
2 ಕೆಜಿ 20 ರೂಪಾಯಿ.
ನೋಡೋಣ ಬರ್ರಿ, ಇನ್ನೂ ಏನೇನು ತೊಗೊಂತೇನೆ ತೋರಿಸ್ತೇನೆ.
ಈ ಹೊಟ್ಟೆ ಬಿಟ್ಟು ಹೋಗಿ.
ಕೊಡ್ರಿ ಬರ್ತ. ಇವು ಸಣ್ಣಕ್ಕೆ ಎಷ್ಟು ರೀ, ದೊಡ್ಡಕ್ಕೆ ಎಷ್ಟು ರೀ?
ಅದು 75 ರೂಪಾಯಿ ನಡುವಿಂದ.
ಹಾಂ.
ಸಣ್ಣ ನಾವು ತನಕ ಮಸ್ತ್ ಐತಿ ಕ್ವಾಲಿಟಿ.
ಏನು ಜಾಸ್ತಿ ರೇಟ್ ಹೇಳತ್ತಿರಲ್ಲ ಎಲ್ಲಾನು,
ಜಾಸ್ತಿ ಹೇಳಲ್ಲ ತೋರಿ.
ಸ್ವಲ್ಪ ಕಡಿಮೆ ಮಾಡಿರಿ.
75.
ಕಡಿಮೆ ಮಾಡ್ರಿ.
ಕಡಿಮೆ ಹೇಳಿದೆ ಮತ್ತೆ ನೋಡ್ರಿ, ರೇಟ್ ಐತಿ 78. ನಾವು 75 ಹೇಳಿದ್ವಿ.
ಇರ್ತೈತ್ರಿ ಇದು ರೇಟ, ನೀವು
ಹಂಗ ಇರ್ತೈತ್ರಿ ರೇಟ್,
ಹಂಗೆ
ಹಾಕಿರ್ತೀರಿ ರೇಟ.
ನೀವೇ ಹಾಕಿರ್ತೀರಿ.
ಹೆಂಗೆ ಇರ್ತದೆ ರೀ?
ಕೊಡ್ತಿಗೆ ಒಂದು
78 ಐತಿ. ಇನ್ನೂ 3 ರೂಪಾಯಿ ಕಮ್ಮಿ ಹೇಳಿದೆ ಕಾರ್ಗೆ ಕಾಯಂ ಬರ್ತಾ ಅಂತ ಹೇಳಿ.
ನೋಡ್ರಿ, ನೋಡಿ ಕೊಡ್ರಿ.
ಎಷ್ಟು? 6 ಪೀಸ ಗಿಡ ಹಿಂಗೆ ಹಚ್ಬಿಡ್ರಿ ಮನೆ ಮುಂದೆ.
ಒಂದು ಪೀಸ್ ರೀ.
ಬ್ಯಾಡ್ರಿ, ಸುಮ್ಮನೆ ಹಚ್ಚುನ್ರಿ.
ಬ್ಯಾಡ.
ಭಾರಿ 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 ಆಕೈತಿ.
ಈ ಎಷ್ಟು ಕೊಡ್ತೀರಿ ಹೇಳ್ರಿ? ಎಷ್ಟಕ್ಕೆ ರೀ?
70 ರೂಪಾಯಿ ಹೇಳ್ತೀವಿ.
60
ಇದು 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 ಅಷ್ಟೇ ರೀ.
3 ಐದು
100 ನೋಡ್ರಿ. ಸಂಜೆ ಕೊಣಿಗೆ 200 ರೂಪಾಯಿ ವ್ಯಾಪಾರ ಮಾಡಿದ್ವಿ.
ಹೌದು.
ಹ್ಞೂ.
ಹಾಗಾದ್ರೆ ಒಬ್ಬರು ಬೇರೆ ಒಯ್ದಾರ ನೋಡಿ, 1000 ರೂಪಾಯಿ ಕೊಟ್ಟು. ಹಾಗೆ ಬಂದಿದೆ, ಹೆಣ್ಮಕ್ಳು ಬಂದಿದೆ.
ಏನೇನು ಸಿಗ್ತಾವ್ರಿ ನಿಮ್ಮ ಕಡೆ?
ಎಲ್ಲ ಐಟಮ್ ಜನರಲ್ ಎಲ್ಲ ಸಿಗ್ತದೆ.
ತೋರಿ.
ಎಲ್ಲ ಸಿಗ್ತಾವ. ಹೋಲ್ಸೇಲ್ದಾಗ ಕೊಡ್ತೀರಿ?
ಹ್ಞೂ, ನೋಟ್ಬುಕ್, ಪೆನ್,
ಹಾಂ.
ಸೈಕಲ್ ಐಟಮ್, ಕಸಬುರ್ಗಿ, ಕೊಡಪಾನೆ,
ಹ್ಞೂ.
ಫ್ಯಾನ್ ಫ್ಯಾನ್
ನವಲ್ಗುಂದವ್ರು ಯಾರು ಇದ್ದೀರಿ ನೋಡ್ರಿ, ಇವ್ರು ಹೋಲ್ಸೇಲ್ ಕೊಡ್ತಾರಂತ.
ಸ್ಕೂಲ್ ಬ್ಯಾಗ್.
ಬಂದು ತಗೊಳ್ಳೋದಿದ್ರೆ ತಗೋಬೋದು ನೋಡ್ರಿ. ಬರ್ರಿ, ಎಲ್ಲೈತಂದ್ರಿ ಇಲ್ಲಿ ಹಿಂಗೆ ಬಂದ್ರೆ ಹಿಂಗೆ ಎದುರಿಗೇನ ಐತೆ ನೋಡ್ರಿ ಇವ್ರ ಅಂಗಡಿ.
ಇನ್ನು 5 ರೂಪಾಯಿ ಕೊಡ್ರಿ.
ಏನ್ ತೋರಿ.
ಹೊಳ ಇದು ಐತ್ರಿ,
ಏನದಾವ್ರಿ?
ಎಲ್ಲ ಕಲರ್ ಐತಿ.
ಇದು ಐತಲ್ಲ, ಮಾಮಾರಲ್ಲಿ ಐತಲ್ಲ.
ಹ್ಞೂ, ನೋಡಿ ಬೇಕಾದ್ರೆ.
ಹಾಂ, ಅದ್ರಿ ಈ ಥರ ಬರ್ತೈತೇನ್ರಿ ಇದು?
ಮತ್ತು ಇದ್ರಾಗ ಶಂಕರ ಪಾಳಿ ಬೇಕಾದ್ರೆ ಐತಿ.
ಹಾಂ ರೀ, ಅದು
ಶಂಕರ ಪಾಳಿ, ಪಾತ್ರೆ ಗೀತೆ, ಹೂವಿಂದ ಎಲ್ಲ ಬರ್ತಾವೆ ಡಿಸೈನ್ ಬೇರೆ ಬೇರೆ. ಅವು 1000 ರೂಪಾಯಿ ಅದು.
ದೀಪಾವಳಿಗೆ ಬರ್ತೈತೆ ತಗೋರಿ.
1000, ಇದು 650. ಮತ್ತು ಇದು ಐತಿ ಬಾಕ್ಸ್ ಐತಿ ದೇವ್ರ
ಇದು ಹೆಂಗ್ರಿ?
400 ರೂಪಾಯಿ.
ಹಾಂ,
10 ರೂಪಾಯಿ ಬಲೂನ್.
ಬರ್ತೈತೆ ತಗೋರಿ ದೀಪಾವಳಿಗೆ ರೀ.
10 ರೂಪಾಯಿ ಬಲೂನ್ ಬಾಗಿಲು ಸಣ್ಣ ರೂಪಾಯಿ ಒಂದು ಮುಂದಿಂದ.
ಈಗ 100 ರೂಪಾಯಿ ಕೊಂದ್ರೆ
ಹ್ಞೂ, ಈಗ ಬೇಕಾದ್ರೆ 150 ರೂಪಾಯಿ.
ಚಲೋ ಕ್ವಾಲಿಟಿ ಬೇಕ್ರಿ.
ಫುಲ್ ಹೆವಿ ದಿನ 300 ರೂಪಾಯಿ ಎರಡು.
300 ರೂಪಾಯಿ ಎರಡು.
ಚಲೋ ಹೆವಿ.
100 ರೂಪಾಯಿಗೆ ಒಂದು ಮಾಡ್ರಿ ಇವ.
ಆಗಲೇ ಅವರು ನಾಲ್ಕು ಕೂಡ ಹೋಗಿದ್ದಾರೆ ಅಂತ.
ಅಲ್ಲ, 100 ರೂಪಾಯಿಗೆ ಮಾಡ್ರಿ.
100 ಮತ್ತು ಸಾಲ ಆಗುತ್ತೆ.
ಒಂದು ಚಲೋ ಕಾರ್ಸಿಟ್ ಕೊಡ್ರಿ.
ಹಾಂ, ಚಲೋ ಕೊಟ್ಟಿದ್ದೀನಿ.
ಹಾಂ, ಈ ಹೊಲಸು ಹೊಲಸು ಆಗೈತೇನ್ರಿ? ಇಲ್ಲಿ ತೋರಿ.
ಹೊಲಸೇನಾಗಿದೆ ಚಲೋ.
ಶೈನಿಂಗ್ ಬರಾಕತ್ತಲ್ಲ ಲೈಟಿಂದೇನು?
ಹೊಲಸು ಮಾಡಬೇಕು. ಈಗ ಲೈಟ್ ಬಿಟ್ಟಿದ್ದೀನಿ.
ಅವು ಕ್ರಾಪ್ ಪೇಪರ್ ಅವನು ತಂಬರ್ಸ್ರಿ. ಕ್ರಾಪ್ ಪೇಪರ್ ಅದು ತೊಗೊಂಬರ್ಸ್ರಿ.
ಎದಕ್ಕೆ ಇದು?
ಯಾವ ನಮ್ಮ ಅಂಗಡಿ ಫಸ್ಟ್ ಟೈಮ್ ಬಂದಿರ ನೀವು?
ಹಾಂ ರೀ,
ಯಾವ ನಿಮ್ದು?
ಇದೇ ರೀ.
ಇದ ಊರ ರೀ.
ಸರ್ಕಾರ ಬರ್ತಿದ್ದೆ.
ಅಂಗಡಿಯವ್ರು
ಹೌದು,
ಭಾಳ ದಿವಸ ಆದ ಬಂದೇ ಇಲ್ಲ ರೀ.
ವಯಸ್ಸು.
ಒಂದು ಕಾರ್ಶೀಟ್ ಬೇಕಾ? ಕಾರ್ಶೀಟ್ ತೊಗೊಂಡಂತ ಬರ್ರಿ,
ನೋಡ್ಕೊ ಚಲೋ ಬೇಕು.
ಕೂಲರ್ ಇಲ್ರಿ. 3 ಪ್ಯಾಕೆಟ್ ಕೊರಕ್ರ. ಕಾಯಿ ಹೆಂಗಂದ್ರಿ?
ತೊಗೊಂಡ್ಬಿಡು.
ಅವು ಅವ ಹೆಂಗಂದ್ರಿ? 22 ರೀ. ಯಾಕ್ರಿ ಇಷ್ಟ ತುಟ್ಟಾಗ್ಯಾರ ಕಾಯಿ? ಇಷ್ಟ ತುಟ್ಟಾಗ್ಯಾರ? 80 ರೂಪಾಯಿ ಮಾಡಿ.
ಭಾಳ ತಗೊಳ್ಳೋಣಂತ ಬರ್ರಿ. ಎಲ್ಲ ತೊಗೊಂಡು ವಾಪಸ್ ಮನೆಗೆ ಹೊಂಟ್ರಿ ನೋಡ್ರಿ. ಬರ್ರಿ, ಮನೆಗೆ ಹೋಗಿ ಸಿಗ್ತೇನೆ ನಂಗೆ ನಿಮ್ಗೆ. ಬಂದು ನೋಡ್ರಿ, ವಾಪಸ್ ಎಲ್ಲ ಮಾರ್ಕೆಟ್ ಮುಗಿಸ್ಕೊಂಡು. ನೀವು ನೋಡಿ ವಿಡಿಯೋನ ಯಾಕೆ ಇಷ್ಟು ಚೌಕಾಸಿ ಮಾಡತ್ತ ಅನ್ಕೋಬೇಡ್ರಿ. ಅದಕ್ಕೆ ಅಷ್ಟು ರೇಟ್ ಕಡಿಮೆ ಇರ್ತಾವೆ, ಅವ್ರು ಜಾಸ್ತಿ ಹೇಳಾತಿದ್ರು ನಂಗೆ ಸುಮ್ಮ ಸುಮ್ಮನೆ. ಅದ್ರ ಸಂಬಂಧ ನಾನು ರೇಟ್ ಕಡಿಮೆ ಮಾಡಿಸಿ ಅವ್ನಿಷ್ಟು ತೊಗೊಂಬಂದೇನಿ. ಬರ್ರಿ ನೋಡೋಣಂತ. ಈಗ ಮತ್ತೆ ವಾಪಸ್ ಬಂದೆ mummy. ಇವಾಗ ಏನಿಲ್ಲ, ಟೈಮ್ 8:30 ಆಗಿಬಿಟ್ಟೈತಿ. ಈಗ ಏನು ಮಾಡ್ತೇನೆ ತೋರಿಸ್ತೀನಿ. ಸ್ವಲ್ಪ ನನ್ನ ಕೆಲಸ ಅದಾವ, ನಾನು ಎಲ್ಲ ಕೆಲಸ ಮುಗಿಸ್ಕೊಳ್ತೇನಂತ. ಆಮೇಲೆ ಏನಾಗ್ತಂತ ತೋರಿಸ್ತೇನಂತ ಬರ್ರಿ. ಇವತ್ತು ಊಟ ಮಾಡಿ ಗಿಡೇನು ಇಲ್ಲಿಗೆ ಎಂಡ್ ಮಾಡೋಣಂತ. Vlog ಏನಾರು ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Manjula PS YouTube channel ಅಂತೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಿಮ್ದು ಎಲ್ಲಾರ್ದು ಸಪೋರ್ಟ್ ನಂಗೆ ಬೇಕಾ. ಬರ್ರಿ, ನೆಕ್ಸ್ಟ್ vlog ಯಾವ ಥರ ಬೇಕಂತ ತಳಗೆ ನಂಗೆ ಕಮೆಂಟ್ ಮಾಡಿರಿ. ನನ್ನ ಕಡೆ ಎಷ್ಟಾಗೈತೆ ಅಷ್ಟು ಎಫರ್ಟ್ ಹಾಕಿ ನಾನು vlog ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ, ಮುಂದಿನ ದಿನ ಏನಾಗ್ತದೆ ನೋಡೋಣ.
ಬಾನಿಗೊಂದು ಎಲ್ಲೆ ಎಲ್ಲಿದೆ?